ನಾನು ಅದು ಕೋರ್ಟ್ ಮುಂದೆ ಇರೋದ್ರಿಂದ ಪ್ರಕರಣ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಇದು ಕೋರ್ಟ್ ಏನು ತೀರ್ಪು ಕೊಡುತ್ತೆ ಅದನ್ನು ಕಾಯೋಣ. ಆದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಮಾಡಿರುವಂತಹ ಭ್ರಷ್ಟಾಚಾರ ಏನಿದೆ ಅದಕ್ಕೆ ಎಲ್ಲ ದಾಖಲೆಗಳು ಇದ್ದಾವೆ. ಬಳ್ಳಾರಿ ಚುನಾವಣೆಗೆ 20 ಕೋಟಿ ರೂಪಾಯಿ ಹೆಂಡ ಖರೀದಿ ಮಾಡಿರೋದ್ರ ಬಗ್ಗೆ ED charge sheet ಹಾಕಿದೆ. ಮನಿದು ಫುಟ್ ಪ್ರಿಂಟ್ಸು, ಹಣ ಎಲ್ಲೆಲ್ಲಿ ಹೋಗಿದೆ ಅನ್ನೋದ್ರ ಬಗ್ಗೆ ಹೆಜ್ಜೆ ಗುರುತು ಇದೆ, ದಾಖಲೆಗಳು ಸಿಕ್ಕಿದ್ದಾವೆ. ಸಿದ್ದರಾಮಯ್ಯನವರೇ ಸದನದಲ್ಲೇ ಹೇಳಿದ್ದಾರೆ, 187 ಕೋಟಿ ಅಲ್ಲ 89 ಕೋಟಿ ಅಷ್ಟೇ ಅಕ್ರಮವಾಗಿ ಪೋಲಾಗಿರುವಂಥದ್ದು ಅಂತ ಹೇಳಿದ್ದಾರೆ. ಅವರು ಒಬ್ಬ ಕಾನೂನು ಪದವೀಧರರು ಹೌದು, ಹಾಗೂ ಫೈನಾನ್ಸ್ ಮಿನಿಸ್ಟರ್ ಕೂಡ ಹೌದು. ಎನಿ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನಿಗೆ ಫೈನಾನ್ಸ್ ಮಿನಿಸ್ಟ್ರು ತಲೆದಂಡ ಆಗಲೇಬೇಕಾಗುತ್ತೆ. ಫೈನಾನ್ಸ್ ಸೆಕ್ರೆಟ್ರಿ, ಚೀಫ್ ಮಿನಿಸ್ಟರು ಮತ್ತು ಚೀಫ್ ಸೆಕ್ರೆಟ್ರಿಗೆ ಈಗ ಆಲ್ರೆಡಿ ನೋಟಿಸ್ ಹೋಗಿರೋದ್ರಿಂದ ಅವರು ಈ ಪ್ರಕರಣದಲ್ಲಿ 100% ಸಿಗ್ತಾರೆ. ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಅನಿವಾರ್ಯತೆ ಅವ್ರಿಗೆ ಎದುರಾಗುತ್ತೆ. ಮೂಡದಲ್ಲಿ ಅವರು ಕೋರ್ಟಲ್ಲಿ ಏನೇ ಸರ್ಕಸ್ ಮಾಡ್ಬೋದು, ಆದರೆ ವಾಲ್ಮೀಕಿ ಹಗರಣದಲ್ಲಿ ಅವ್ರು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರೇ ಫೈನಾನ್ಸ್ ಮಿನಿಸ್ಟ್ರು, ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ, ಸದನದಲ್ಲೇ ಒಪ್ಕೊಂಡಿರೋದ್ರಿಂದ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡುವಂತಹ ಪರಿಸ್ಥಿತಿ ಆದಷ್ಟು ಬೇಗ ನಿರ್ಮಾಣ ಆಗುತ್ತೆ.
ಅಲ್ಲ, ಪರಿಸ್ಥಿತಿ ಬರೋಕ್ಕಿಂತ ಮುಂಚೆನೆ ರಾಜೀನಾಮೆ ಕೊಡ್ಲಿಕ್ಕೆ ಸಲಹೆಯನ್ನ ಕೊಡ್ತಾರೆ, ಯಾಕಂದ್ರೆ ಇದೆಲ್ಲ ಮುಜುಗರಗಳಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಿದ್ದರಾಮಯ್ಯ ಅವರು.
ಅವರು ನನಗಿಂತ ಭಾಳ ಅನುಭವಿ, ದೊಡ್ಡ ರಾಜಕಾರಣಿ. ನಾನೊಬ್ಬ ಚಿಕ್ಕವನಾಗಿ ಅವ್ರಿಗೆ ಹೇಳಿದೆ, 14 ಸೈಟ್ ಸರೆಂಡರ್ ಮಾಡಿ ಸರ್, ಎಲ್ಲರೂ ಸಿಕ್ಕಾಕೊಳ್ತಾರೆ, ಇಡೀ ಪ್ರಕರಣ ಅನ್ನೋದು ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತೆ ಅಂತ. ಆಗ ಕೊಟ್ಟಂಥ ಒಂದು ಕಾಳಜಿಯುಕ್ತ ಸಲಹೆಯನ್ನೇ ಕೇಳಿಲ್ಲ. ಇನ್ನು ಈ ಸಲಹೆ ಕೇಳಿದ್ರೆ ಅವ್ರು ಕೇಳ್ತಾರ, ನನ್ನ ಮಾತನ್ನು ಒಪ್ತಾರ? ಅವ್ರು ದೊಡ್ಡವರು, ಅವ್ರ ವಿವೇಚನೆ ತಕ್ಕಾಗ ಮಾಡಲಿ, ಆದ್ರೆ ನಾವು ಕಾನೂನು ಹೋರಾಟ ಮಾಡ್ತೀವಿ.